ನಮಸ್ಕಾರ ವಿಶ್ವಬಂಧುಗಳೇ, ಇಂದು ನನ್ನ ರಚನೆಯ ಹೊಸ ಕವಿತೆಯೊಂದನ್ನು ವಾಚನ ಮಾಡ್ತಾ ಇದ್ದೇನೆ. ಕವಿತೆಯ ಶೀರ್ಷಿಕೆ ಸರಿದಿವೆ ಇಪ್ಪತ್ತೈದು ವಸಂತ ಅನ್ನುವ ಕವಿತೆ. ಸರಿದಿವೆ ಇಪ್ಪತ್ತೈದು ವಸಂತ ದಾಂಪತ್ಯದ ಪಯಣದಿ, ಬರಿದಾಗದ ಅಮೃತ ಮೊಗೆತವೇ ತಾರಗಳಿಡಿವ ಛಲದಿ, ಸರಿದೂಗಲುಂಟೆ ಇಹದಾವ ಬಂಧ ವಸ್ತುಗಂಧದಿ. ಸರಿದಿವೆ ಇಪ್ಪತ್ತೈದು ವಸಂತ ದಾಂಪತ್ಯದ ಪಯಣದಿ, ಬರಿದಾಗದ ಅಮೃತ ಮೊಗೆತವೇ ತಾರೆಗಳಿಡಿವ ಛಲದಿ, ಸರಿದೂಗಲುಂಟೆ ಇಹದಾವ ವಸ್ತು ಬಂಧದ ಗಂಧದಿ. ಸವಿದಷ್ಟೂ ಸವಿ ಒಲವಿನಮೃತ ಸೆಳೆತವಿನ್ನೂ ನೋಟದಿ, ಕವಿಯಾಗಿಸಿ ಹಾಡುಗಟ್ಟುವ ತುಡಿತವಿದೆ ಪ್ರತಿಕ್ಷಣದಿ, ನವೀ ನವನವೀನವೆನಿಸೆ ಪ್ರಕೃತಿ ಸೌಂದರ್ಯ ಪ್ರೀತಿ ಹೃದಯದಿ. ಸವಿದಷ್ಟೂ ಸವಿ ಒಲವಿನಮೃತ ಸೆಳೆತವಿನ್ನು ನೋಟದಿ, ಕವಿಯಾಗಿಸಿ ಹಾಡುಗಟ್ಟುವ ತುಡಿತವಿದೆ ಪ್ರತಿಕ್ಷಣದಿ, ನವೀ ನವೇನವೆನಿಸೋ ಪ್ರಕೃತಿ ಸೌಂದರ್ಯ ಪ್ರೀತಿ ಹೃದಯದಿ. ಸರಿದಿವೆ ಇಪ್ಪತ್ತೈದು ವಸಂತ ದಾಂಪತ್ಯದ ಪಯಣದಿ, ಬರಿದಾಗದ ಅಮೃತ ಮೊಗೆತವೇ ತಾರಗಳಿಡಿವ ಛಲದಿ, ಸರಿದೂಗಲುಂಟೆ ಇಹದಾವ ವಸ್ತು ಬಂಧದ ಗಂಧದಿ. ಮೊದಲ ನೆನಪಿನೊಂದು ಪುಳಕ ತಂದಿದೆ ಮೈಮನಧಿ, ಬದಲಾವಣೆ ತಂದ ಚೈತ್ರನು ಹೂತಳಿರ ಮಕರಂದದಿ, ಹದವದೇನೋ ಮುದವ ಮೀರಿ ಪದಪಲ್ಲವ ಘಮದಿ. ಮೊದಲ ನೆನಪಿನೊಂದು ಪುಳಕ ತಂದಿದೆ ಮೈಮನದಿ, ಬದಲಾವಣೆ ತಂದ ಚೈತ್ರನು ಹೂತಳಿರ ಮಕರಂದದಿ, ಹದವದೇನೋ ಮುದವ ಮೀರಿ ಪದ ಪಲ್ಲವ ಘಮದಿ, ಪದ ಪಲ್ಲವ ಗಮದಿ. ಸರಿದಿವೆ ಇಪ್ಪತ್ತೈದು ವಸಂತ ದಾಂಪತ್ಯದ ಪಯಣದಿ, ಬರಿದಾಗದ ಅಮೃತ ಮೊಗೆತವೇ ತಾರೆಗಳಿಡಿವ ಛಲದಿ, ಸರಿದೂಗಲುಂಟೆ ಇಹದಾವ ವಸ್ತು ಬಂಧದ ಗಂಧದಿ. ಏಳು ಬೀಳು ದಾಟಿಸಿ ನೋವು ನಲವ ನುಣಿಸಿ ಚಂದದಿ, ತುಳುಕು ಯೌವನ ರೆಕ್ಕೆ ಹಚ್ಚಿ ಪ್ರೀತಿ ಮೃದು ಹಿಡಿತದಿ, ಬಳುವಳಿಗಳ ನಿತ್ತಿದೆ ಕುಡಿಯೊಡೆದು ಭಾವೋತ್ಸವದಿ. ಏಳು ಬೀಳು ದಾಟಿಸಿ ನೋವು ನಲವ ನುಣಿಸಿ ಚಂದದಿ, ತುಳುಕು ಯೌವನ ರೆಕ್ಕೆ ಹಚ್ಚಿ ಪ್ರೀತಿ ಮೃದು ಹಿಡಿತದಿ, ಬಳುವಳಿಗಳ ನಿತ್ತಿದೆ ಕುಡಿಯೊಡೆದು ಭಾವೋತ್ಸವದಿ ಭಾವೋತ್ಸವದಿ. ಸರಿದಿವೆ ಇಪ್ಪತ್ತೈದು ವಸಂತ ದಾಂಪತ್ಯದ ಪಯಣದಿ.
ಲೆಕ್ಕ ಸಿಗದ ಮಧುರ ಕ್ಷಣವು ಸಂಪುಟ ಬಾಳ ಪಥದಿ, ಸಿಕ್ಕು ಸಿಗದ ಭ್ರಮಾಲೋಕವೇ ತಾರುಣ್ಯ ಸಂಭ್ರಮದಿ, ನಕ್ಕು ನಗಿಸೋ ರಸಪ್ರಸಂಗ ನೋವ ಮರೆಸೆ ನೆಮ್ಮದಿ. ಲೆಕ್ಕ ಸಿಗದ ಮಧುರ ಕ್ಷಣವು ಸಂಪುಟ ಬಾಳ ಪಥದಿ, ಸಿಕ್ಕು ಸಿಗದ ಭ್ರಮಾಲೋಕವೇ ತಾರುಣ್ಯ ಸಂಭ್ರಮದಿ, ನಕ್ಕು ನಗಿಸೋ ರಸಪ್ರಸಂಗ ನೋವ ಮರೆಸೆ ನೆಮ್ಮದಿ. ಸರಿದಿವೆ ಇಪ್ಪತ್ತೈದು ವಸಂತ ದಾಂಪತ್ಯದ ಪಯಣದಿ, ಬರಿದಾಗದ ಅಮೃತ ಮೊಗೆತವೇ ತಾರೆಗಳಿಡಿವ ಛಲದಿ, ಸರಿದೂಗಲುಂಟೆಇಹದಾವ ವಸ್ತು ಬಂಧದ ಗಂಧದಿ. ವಿವಾಹ ವಾರ್ಷಿಕೋತ್ಸವ ತಳಿರ ತೋರಣ ಈ ಕ್ಷಣದಿ, ಭಾವಾವರಣಗೊಳಿಸಲಿ ಪ್ರೇಮ ಕಾವ್ಯ ಅನುರಣನದಿ. ಭಾವಾಮೃತ ಎಂಥ ಸೊಗವು ಗುರುಕರುಣೆ ಪ್ರೇಮದಿ. ವಿವಾಹ ವಾರ್ಷಿಕೋತ್ಸವ ತಳಿರು ತೋರಣ ಈ ಕ್ಷಣದಿ, ಭಾವಾವರಣಗೊಳಿಸಲಿ ಪ್ರೇಮ ಕಾವ್ಯ ಅನುರಣನದಿ. ಭಾವಾಮೃತ ಎಂಥ ಸೊಗವು ಗುರುಕರುಣೆ ಪ್ರೇಮದಿ, ಎಂಥ ಸೊಗವು ಗುರುಕರುಣೆ ಪ್ರೇಮದಿ. ಸರಿದಿವೆ ಇಪ್ಪತ್ತೈದು ವಸಂತ ದಾಂಪತ್ಯದ ಪಯಣದಿ, ಬರಿದಾಗದ ಅಮೃತ ಮೊಗೆತವೇ ತಾರೆಗಳಿಡಿವ ಛಲದಿ, ಸರಿದೂಗಲುಂಟೆ ಇಹದಾವ ವಸ್ತು ಬಂಧದ ಗಂಧದಿ. ಸರಿದಿವೆ ಇಪ್ಪತ್ತೈದು ವಸಂತ ದಾಂಪತ್ಯದ ಪಯಣದಿ. ನಮಸ್ಕಾರ.